Welcome to Manu village cooking.
Start.
ಇವತ್ತಿನ ಸ್ಪೆಷಲ್ ಮೊಟ್ಟೆ ಬೋಂಡ.
ಒಲೆ ರೆಡಿ ಆತ.
ಮೀನೆಲ್ಲಿ ಸಿಕ್ಕಿದ್ವು? ಅಲ್ಲೇ ಅದ್ರ ಕೆರೆಗೆ ಸಿಕ್ಕಿದ್ವಾ?
ಸಾಕಾ?
ಮೊಟ್ಟೆ ಮೊಟ್ಟೆ ಬೇಯಿಸ್ಲಿಕ್ಕೆ ಇವಾಗ ನೀರು ಹಾಕಿದ್ದೀವಿ. ಈಗ ಮೊಟ್ಟೆ ಹಾಕ್ತಾ ಇದೀವಿ ಬೇಯಿಸೋದಕ್ಕೆ. ಎಷ್ಟದಾವ ಮೊಟ್ಟೆ?
ಇಪ್ಪತ್ತೈದಪ್ಪ.
ಇಪ್ಪತ್ತೈದು ಮೊಟ್ಟೆ. ಎರಡೆರಡು ಹಾಕಿ ಜೋಡಿ.
ಅದಂತಂಬ ಅದನ್ನೇ ಅದನ್ನೇ ಅದನ್ನೇ.
ಈಗ ಇದು ಮಾಡೋಕಲ್ಲ.
ಮೊಟ್ಟೆ ಬೆಂದವ? ಇನ್ನು ಬೇಯ್ಬೇಕಾ?
ಏ, ಇನ್ನೂ ಬೇಯ್ಬೇಕಣ್ಣ.
ಬೇಯ್ಲಿ ಬೇಯ್ಲಿ.
ಇನ್ನೂ ಸ್ವಲ್ಪ ಬೇಯ್ಬೇಕು.
ಹಂಗೆಲ್ಲ ಸಹ ಉದುರ್ತಾ ಹೋಗ್ತೀನಿ.
ಹ್ಞೂ ಸರ್, ಒಂದೊಂದೇ ಹಾಕಿ ಹೇಳ್ರಿ, ಸುಡ್ತಾವು.
ಅಂತ ನಾನು ಇವನಿಗೆ.
ಒಂದೊಂದೇ ಹಾಕಿರಿ, ಅದ್ರಾಗ ಬೇಡ, ಬೀಳ್ತಾವ ನೋಡು. ಕೈಯಾಗೆ ತೆಗೆದು ಹಾಕ್ರ ಒಂದೊಂದೇ ಗಡ ಗಡ.
ತಡಿರ್ಕ, ಹಾಕ್ತೇನೆ ಅದಕ್ಕೆ.
ತೋರ್ಸ್ರಾ ಒಂದೊಂದೇ.
ನೋಡಿ ಫ್ರೆಂಡ್ಸ್, ಸಕ್ಕತ್ತಾಗಿದೆ.
ಸುಲ್ ಸುಲ್ದು ಹಾಕ್ರಿ.
ಹೊಸದು ಕೊಡ್ಸು ಅಷ್ಟೇ. ಸೋ ಸಿಂಪಲ್, ಸೋ ಸಿಂಪಲ್, ಹೊಸದು ಕೊಡ್ಸು.
ಕುತ್ಕೊಂಡು ಏನು ಮಾಡಿದ್ವಿ?
ನಿತೀಶಣ್ಣ.
ಹ್ಞೂ.
ಹಾಂ ರೀ.
ಮ್ಯಾನೇಜ್ಮೆಂಟ್.
ಏನು ಜೋರು ಬಡಿಯಕತ್ತೀಯ?
ಅದು ವಿಡಿಯೋ ಮಾಡ್ತಿಲ್ಲ.
ಸುಲ್ ಸುಲ್ದ ಇಡ್ರಪ್ಪ ಒಂದೊಂದೇ.
ಅದರಲ್ಲಿ
ಅಡಿಗೆ ಎಣ್ಣೆ.
ಯೂಟ್ಯೂಬ್ ಮಾಡಲ್ಲ, ಅಡುಗೆ ಮಾತ್ರ ನಾವು ಎಲ್ಲೋ ಮಾಡ್ತೀವಿ.
ಅವ್ರು ಹಂಗೆ ಸುಮ್ಮನೆ ಪಾರ್ಟಿ ಥರ ಮಾಡ್ಕೊಂತಾರ ಅಷ್ಟೇ.
ಹಾಂ, ನಾವು ಎನಿ ಟೈಮ್ ಪಾರ್ಟಿ ಮಾಡಿದ್ರೆ ನಾನೇ ಮಾಡೋದು ನಮ್ಮ ಮನ್ಯಾಗ. ಅಂದ್ರೆ
ಖಾರ ಪುಡಿ, ಮೊಟ್ಟೆ.
ಬೇಯಿಸಿದ ಮೊಟ್ಟೆ
ಇಲ್ಲ, ಅಲ್ಲಿ ಇಲ್ಲಿ ಅಲ್ಲ, ಇಲ್ಲಿ ನಿಂತ್ಕೊಂಡ ಅಲ್ಲೇ ಮಾತಾಡ್ತಾ ಹೊಡಕಲ್ಲ.
ಏನೋ ಸೌಂಡು. ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡು ಹಂಗೆ. ಹಾಂ ಬೇಡ, ಹಂಗೆ ತೆಗಿಯೋದು ಅದನ್ನ
ಮತ್ತೆ ಮಾಡಿ ಏನು ಮಾಡ್ತೀರಾ?
ಹೊಡ್ಕೊಳ್ಳಿ ಬಿಡ, ಎಲ್ಲ ಫ್ರೈಗೆ ಹಾಕೋದು.
ಮಾಡಿದ್ಮೇಲೆ ಮತ್ತೆ ಆಮೇಲೆ ಕಡ್ಲೆ ಹಿಟ್ಟಿಗೆ ಹಾಕ್ದಾಗ ಡಾಟ್ ಮಾಡ್ತೀರಾ?
ಹ್ಞೂ
ಹಾ, ಈಗ ಇದ್ರ ಒಳಗೆ ಇದು ಮಾಡ್ಕೊಂತೀವಿ.
ಅಯ್ಯಪ್ಪ.
ಮಧ್ಯಾಹ್ನಗಳು ಅಲ್ಲ.
ಅವ್ರಿಗೆ ಯೂಟ್ಯೂಬ್ನವ್ರು ಒಬ್ಬನೇನಾ?
ಹ್ಞೂ
ಬೇರೆ ಇದರಿಂದ ಬರ ಈ ಒಂದು ಒಂದು ತಿಂಗಳ ತಗೊಂಡಿದ್ದು ಮೊಬೈಲ್.
ಹ್ಞೂ ಎಷ್ಟದು?
ಇದು ಇಪ್ಪತ್ತೇಳು,
ಇದು ಇಪ್ಪತ್ತೊಂದು.
ಇದು ಇಪ್ಪತ್ತೇಳು.
ಕಡಲೆ ಹಿಟ್ಟು, ಹ್ಞೂ
ಉಪ್ಪು, ಖಾರದ ಪುಡಿ,
ಖಾರ ಪುಡಿ,
ಹ್ಮ್
ಜೀರಿಗೆ
ಜೀರಿಗೆ,
ಸೋಡಾ.
ಸೋಡಾ,
ಒಂಚೂರು ಹಾಕು ಸ್ವಲ್ಪ. ಹ್ಞೂ ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟು,
ಮೊಟ್ಟೆ, ಎಣ್ಣೆ
ಸ್ವಲ್ಪ ಎಣ್ಣೆ.
ಸಾಕ್ಬಿಡು, ಕಲಸಿ ಪಟ್ಟು.
ಗಂಟಿಲ್ದಂಗ ತೇಡ್ಬೇಕಪ್ಪ,
ಹ್ಞೂನಣ್ಣ.
ಏಟ ಗಂಟಿರಬಾರ್ದು.
ಹ್ಞೂ ಹ್ಞೂ
ಕ್ಲೀನಾಗಿ ತೇಡ. ಸೈಡ್ ಅರ್ಗ ಮೂಲೆ ಎಲ್ಲ ತಿಕ್ಕ. ನೀರ.
ಸಾಕ್ಬಿಡು ಸಾಕ್ಬಿಡು. ನೀರು ಹಾಕ್ಯಂತ ಹಾಕ್ಯಂತ ಬೇಕಾರೆ ಮಿಕ್ಸ್ ಮಾಡಲಿ.
ಹ್ಞೂ
ಏ ಅದಕ್ಕೆ ಪದಗಲ್ತಡಿ
ಹ್ಮ್
ಸ್ವಲ್ಪ ಸ್ವಲ್ಪನೇ ಹಾಕ್ಯಂತ ಮಿಕ್ಸ್ ಮಾಡು.
ಹ್ಞೂ ಮತ್ತದು ಒಂದೇ ಪಟ್ಟಿಗೆ ಜಾಸ್ತಿ ಆಗನ.
ಆಗಲ್ತ. ಕರೆಕ್ಟ್ ಐತಿ, ಕರೆಕ್ಟ್ ಆಕತಿ.
ಏ ಸಾಕು.
ಹ್ಞೂ ಸಾಕು ತಗ. ಈಗ ಕರೆಕ್ಟ್ ಆಕತ್ ನೋಡು, ಈಗ ಕರೆಕ್ಟ್ ಆಕತ್ ತಗೊಳ ಅದು.
ನೀರ್ ನೀರ್
ಎಣ್ಣೆ ಕಾಯಿ ಇಡೋದಲ್ಲ.
ಹ್ಮ್
ಶೀತ್ಕೊಂಡು ಹೋಗತ್ತೆ ಎಣ್ಣೆ. ಈಗಲೇ ಇಟ್ಟು ಬಿಡ್ರಿ.
ಹಂಗೇನಿಲ್ಲ, ಕಡಿಮೆ ಬೇಕು.
ಒಂಚೂರು ನೀರು ಹಾಕು, ಇನ್ನು ಸ್ವಲ್ಪ ಹಾಕ,
ಸ್ವಲ್ಪ ಬೇಕಿತ್ತು,
ಇನ್ನು ಸ್ವಲ್ಪ ನೀರು ಹಾಕ್ತೀನಿ ನೋಡು. ಹಾಕು ಹಾಕು, ಚೂರು ಹಾಕು ಚೂರು ಹಾಕು.
ಏ ಬೇಡ,
ಚೂರು ಬೇಕು.
ಹ್ಞೂ ಮಿಕ್ಸ್ ಹೊಡಿ. ಅರಿಶಿನ ಪುಡಿ ಹಾಕ್ಬೇಕು.
ಗಂಟೆಲ್ಲ ಇರಂಗ
ಬಿಡು ಬಿಡು.
ಕ್ಲೀನಾಗ ತೇಡು.
ಹ್ಞೂ
ನಾದು ಕ್ಲೀನಾಗ ಹಂಗ ಇದು ಮಾಡು.
ನಾದ್ ನಾದು ಹಾಂ ಬೋಂಡಾ ಬಜ್ಜಿ ಮಾಡ್ಕೊಂತಾರಲ್ಲ ಹಂಗ.
ಅದು ಹ್ಞೂ ಚೆನ್ನಾಗಾತಲ್ಲ.
ಹ್ಞೂ ಈಗ ನೋಡ ಶಿಷ್ಯ.
ಹ್ಞೂ ತೂ ಹಾಕ ಹಾಕ.
ಇಬ್ರು ವಿಡಿಯೋ ಮಾಡೋದು ಅದಕ್ಕೆ ಮೂವರನ್ನ ಕರ್ಕೊಂಡ್ ಬಂದಿರೋದು ನೀವು.
ಎಣ್ಣೆ ಕಾದತಾ? ಎಣ್ಣೆ ಕಾದತಾ?
ತಡಿ.
ಸರ್ ಸೈಡಿಂದ ಬಿಡ್ರಿ,
ಹ್ಮ್ ಗಡ ಗಡ ಬಿಡ್ರಿ.
ಸೈಡಿಂದ ಬಿಡು, ಹಂಗೆ ಬಿಡಂಗೆ ಲೇಟ್ ಮಾಡಬೇಡ್ರಿ. ಹ್ಞೂ
ಅಕ್ಕ
ಹಾಕ.
ಅಲ್ಲ, ಅದ್ರಾಗ ಅಕ್ಕೆಂದು ಮಿಕ್ಸ್ ಮಾಡ್ಕೊಂಡ್ರೆ ಕೇಳು ಚಿತ್ತಣ.
ಹ್ಞೂ
ಬೇಡ ಬೇಡ, ಅದಿಲ್ಲ ಇದು ಓಟ ಹೋಗತ್ ನೀ ಮಸಾಲೆ ಹಾಕ್ಬೇಕ್ರಲ್ಲ.
ಉಲ್ಟಾ ತಿರುವಾಕು. ಚಾಕುನಿಗೆ ಚೆನ್ನಾಗಿ ಬರ್ತಾವಲ್ಲ ತಿರುವಾಕಕ್ಕೆ.
ಹ್ಞೂ ಯಾಕಂದ್ರೆ ದುಂಡಗಿರ್ತಾವಲ್ಲ, ಹಂಗ ಉಳ್ಕೊಂಬಿಡ್ತಾವ.
ಹ್ಞೂ
ಅಣ್ಣ ಆ ಕಡೆ ಸಕಾಣತೈತಣ್ಣ ಹಿಡಿತು ಅಂದ್ರೆ ಕಾಲಿಗೆ ಬರಬಿದ್ದಂಗೆ ಆಕತಿ.
ಬರಲ್ಲ ಗುಳ್ಳೆ
ಗೊಳ್ಳೆದಂತ.
ಬಸ್.
ಒಂದ್ಸಲ ಗಗನ ಸಿಡ್ಸಿದ್ನಪ್ಪ ನನಗೆ ಎಣ್ಣೆನ, ಒಂದು ವಾ ಒಂದು ವಾರ ತಿರ್ಸಿದ್ದೆ.
ನಾನ್ ತಿರ್ಸ್ಕೊಂಡಿದ್ದೆ ಲೊಕೇಶರಲ್ಲಿ ಮೂಗಿ.
ತಿರುವಾಕಿದೆ. ಲೇ ಹೇ ಹೇ ಇದು ಇಷ್ಟ ಮಟ್ಟ ಇಲ್ಲದ ಬಿಡ ಮಾಡಕತ್ತೀಯ.
ಹ್ಞೂ
ಅಣ್ಣ ಮಟನ್ ಹಾಕೊಂಡು
ತೋರ್ಸೋಣ.
ಅವ್ರ ಮಕನ್ ಇಟ್ಕೊಂಡು ನಾವು ಇಲ್ಲಿ ಅಲ್ಲಿ ಸೋಮವಾರ ತಡಿ ನಮ್ಮ ಮುಟ್ ಬಂದ ಬಿಡ್ರ ಆಕತಿ ಆತ್ ತಡಿ, ಇಲ್ಲ ಅಂದ್ರೆ ಒಂದು ತಂದು ಸುಡ್ಕಿ
ಅಯ್ಯೋ ಸರಿ.
ಬಿಟ್ಟು ಬಿಟ್ಟು ಹಾಕ್ಲೆ ಬೇರೆ ಬೇರೆ.
ಬರ್ದಂತಪ್ಪ.
ಹಾಂ ಈ ಕಡೆಗೆ ಹಾಕ, ಅಲ್ಲೇ ಹಾಕ್ಬಿಡ್ರಲ್ಲಿ ಒಂದೇ ತಕ.
ಸರಿ ಸರಿ ಸರಿ.
ಹಾಂ ಇಲ್ಲಕ್ಕ
ಸಾಕು.
ಇಲ್ಲೊಂದು
ನೋಡ್ರಿ, ಈಗೆಲ್ಲ ಕರೆಕ್ಟಾಗಿ ಆಗ್ಯಾವ.
ಮತ್ತು ಬಿಡ್ಬರ್ರಿ ಗಡಗಡ.
ಹೊಡ್ಕಂದೇ ಓತಿದ್ದು.
ಅದೇ ನೀವು ಹಿಂಗೆ ರಾಡಿ
ಈಗ ದೊಡ್ಡ ಬಾಸ್ ಹಾಕ್ತಿದ್ದಾರೆ.
ನೋಡಿ, ನೀನು ಮೊಟ್ಟೆ ಕಾಣಂಗೆ ಬಿಟ್ಟೆ.
ನಡೀಲಿ, ನೀನು ಬಿಟ್ಟು ನಡ್ರಲ್ಲಿ.
ಇರೋ, ಇದೊಂದು ಹಾಕೋತೀನಿ, ಕೈಗಿಟ್ಕೊಂಡಲ್ಲ.
ಕಲಸಿ ಕಲಸಿ ಗಡಗಡ ಹಾಕ್ರಿ. ಈಗೆಲ್ಲ ಕ್ರಂಚಿಯಾಗಿ ಬೆಂದವೆ.
ತೆಗಿ, ಸಾಕು, ಬೇಡ, ತೆಗೀಲಿ.
ಈ ಸಂಜೆ ಎಲ್ಲಿ ಸಂಚರಿಸುವ ಮೊಟ್ಟೆ.
ಫುಲ್ ಕ್ರಂಚಿ ಆಗಿದೆ.
ತಿನ್ಸಿ ಅವ್ರಿಗೆ.
ಆಯ್ತು, ತಿನ್ನಲಿ.
ತುರ್ಕೊ ತುರ್ಕ ಅವ್ರಿಗೆ. ಹೆಂಗೈತೆ ಹೇಳ್ರಪ್ಪ?
ಹೆಂಗೈತ್ರಪ್ಪ?
ಫುಲ್ ಕ್ರಂಚಿ ಆಗೈತೆ.
ತಾಳ್ರ, ತಿನ್ನ.
ತಗ ಒಂದೊಂದು ಕೊಡು.
ಅಲ್ಲ, ತಿನ್ನಲ್ಲ.
ಎಲ್ರು ತೋರ್ಸ್ರಪ್ಪ ಒಂದ್ಸಲ ಸೂಪರ್ ಅಂತ.
ತೋರ್ಸಕ್ಕೆ.
ಸೂಪರ್.